Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ, ಧಾರವಾಡ.
ಸತ್ತೂರಿನ ಶ್ರೀ ಬಸವೇಶ್ವರ ರೂರಲ್ ಎಜುಕೇಷನ್ ಡೆವಲಪ್ಮೆಂಟ್ ಟ್ರಸ್ಟ್ನಲ್ಲಿ ಬಿಸಿಎ ಪ್ರವೇಶಾತಿ ಈ ವರ್ಷ ಆರಂಭ ಮಾಡಲಾಗಿದೆ ಎಂದು ಶೈಕ್ಷಣಿಕ ಕ್ರಾಂತಿಕಾರಿಯಾದ ಶರಣಪ್ಪ ಕೊಟಗಿ ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಕೇವಲ ಐದು ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿ ಸುದೀರ್ಘ 21 ವರ್ಷಗಳ ಶೈಕ್ಷಣಿಕ ಸಾಲಿನಲ್ಲಿ ತನ್ನದೇ ಆದ ಸೇವೆಯನ್ನು ಮಾಡುತ್ತಾ ಬಂದಿದೆ. ಬರೀ ಶೈಕ್ಷಣಿಕ ಮಾತ್ರ ಅಲ್ಲ, ಸಾಮಾಜಿಕ, ಶೈಕ್ಷಣಿಕ, ಪರಿಸರ, ಉಪನ್ಯಾಸ ಮಾಲಿಕೆ, ಸುಮಾರು ಒಂದು 1200ಕ್ಕಿಂತ ಹೆಚ್ಚು ಉಪನ್ಯಾಸ ಮಾಲಿಕೆಯನ್ನು ನಡೆಸಿಕೊಂಡು ಬಂದಂಥ ಕೀರ್ತಿ ನಮ್ಮ ಸಂಸ್ಥೆಗೆ ಸಲ್ಲುತ್ತದೆ. ಹಾಗೆ ನಮ್ಮ ಶ್ರೀ ಬಸವೇಶ್ವರ ರೂರಲ್ ಎಜುಕೇಷನ್ ಆ್ಯಂಡ್ ಡೆವಲಪ್ಮೆಂಟ್ ಟ್ರಸ್ಟ್ನಡಿಯಲ್ಲಿ ನಡೆಯುತ್ತಿರುವ ಶ್ರೀ ಸತ್ಯಸಾಯಿ college of homeopathic medical science, Shri Basaveshwara D pharmacy, B pharmacy, rural B Ed college, VH ಮರದ M.Ed college, VA Mattikatti PUC arts commerce college ಮತ್ತು ಶ್ರೀ ಬಸವೇಶ್ವರ BA, BCom, BSc college, ಹಾಗೆ ಈ ವರ್ಷದಿಂದ ಪ್ರಾರಂಭವಾಗುತ್ತಿರುವ VA Mattikatti science college, ಈ ಒಟ್ಟು ನಮ್ಮ ಶ್ರೀ ಬಸವೇಶ್ವರ ರೂರಲ್ ಎಜುಕೇಷನ್ ಆ್ಯಂಡ್ ಡೆವಲಪ್ಮೆಂಟ್ ಟ್ರಸ್ಟ್ನಲ್ಲಿ ಒಂದು 100ಕ್ಕಿಂತಲೂ ಹೆಚ್ಚು ರ್ಯಾಂಕ್ಗಳ ಪಡೆದಂಥ ಕೀರ್ತಿ ನಮ್ಮ ಶ್ರೀ ಬಸವೇಶ್ವರ ರೂರಲ್ ಎಜುಕೇಷನ್ ಆ್ಯಂಡ್ ಡೆವಲಪ್ಮೆಂಟ್ ಟ್ರಸ್ಟಿಗೆ ಸಲ್ಲುತ್ತದೆ. ಹಾಗೆ 25ಕ್ಕಿಂತ ಹೆಚ್ಚು ಬಂಗಾರದ ಪದಕ, ಗೋಲ್ಡ್ ಮೆಡಲನ್ನು ಪಡೆದಂಥ ಕೀರ್ತಿ ನಮ್ಮ ಶ್ರೀ ಬಸವೇಶ್ವರ ರೂರಲ್ ಎಜುಕೇಷನ್ ಆ್ಯಂಡ್ ಡೆವಲಪ್ಮೆಂಟ್ ಟ್ರಸ್ಟ್ಗೆ ಸಲ್ಲುತ್ತದೆ ಎಂದು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಕರೋನಾ ಬಂದಾಗ ಕೂಡ ನಮ್ಮ ಇಡೀ ಕ್ಯಾಂಪಸ್ಸನ್ನು ಜನಗಳ ಆರೋಗ್ಯ ದೃಷ್ಟಿಯಿಂದ ಶ್ರೀ ಸತ್ಯಸಾಯಿ ಕೋವಿಡ್ ಕೇರ್ ಸೆಂಟರನ್ನು ಮಾಡಿದ್ವಿ. ಅವಾಗ ಉಚಿತವಾದ ತಪಾಸಣೆ, ಉಚಿತವಾದ ಊಟ, ವಸತಿ, ಔಷಧ ಉಪಚಾರವನ್ನು ಒದಗಿಸಿದಂಥ ಶ್ರೇಯಸ್ಸು ಶ್ರೀ ಸತ್ಯಸಾಯಿ ಕಾಲೇಜ್ ಆಫ್ ಹೋಮಿಯೋಪತಿಕ್ ಮೆಡಿಕಲ್ ಸೈನ್ಸ್ನ ಹಾಸ್ಪಿಟಲ್ಗೆ ದೊರಕುತ್ತದೆ ಅಂತ ಹೇಳುವ ಅಗತ್ಯ ಇಲ್ಲ. ನಮ್ಮ ಕಾಲೇಜಿನಲ್ಲಿ ಅಭ್ಯಾಸಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಕಂತುಗಳ ಮೂಲಕ ಮತ್ತು ಉಳಿದ ಕಾಲೇಜಿಗೆ ಕಂಪ್ಯಾರಿಸನ್ ಮಾಡಿದಾಗ ನಮ್ಮ ಅವರ ವೆಚ್ಚ ಕಡಿಮೆ ಆಗುತ್ತೆ. ಆ ಒಂದು ಧ್ಯೇಯೋದ್ದೇಶದಿಂದ ಶ್ರೀ ಬಸವೇಶ್ವರ ರೂರಲ್ ಎಜುಕೇಷನ್ ಆ್ಯಂಡ್ ಡೆವಲಪ್ಮೆಂಟ್ ಟ್ರಸ್ಟನ್ನು ಪ್ರಾರಂಭಿಸಿದೆ. ನಿಮ್ಮೆಲ್ಲರ ದೊಡ್ಡದಾದ ಸಹಕಾರದಿಂದ ಹಾಗೂ ನಮ್ಮಲ್ಲಿರುವ ನುರಿತ ಉಪನ್ಯಾಸಕರೇತರ ಒಂದು ಸಹಾಯದಿಂದ ಇವತ್ತು ಉತ್ತರ ಕರ್ನಾಟಕದಲ್ಲಿ ಅತ್ಯುತ್ತಮವಾದ ಶಿಕ್ಷಣ ಸಂಸ್ಥೆ ಎಂದು ಬೆಳೆದಿದೆ ಎಂದು ನಾನು ನಿಮ್ಮಲ್ಲಿ ಹಂಚಿಕೊಳ್ಳುತ್ತೇನೆ. ಇದರೆಲ್ಲ ಪೂರಕವಾಗಿ ಈಗ ಈಗಿನ ದಿನಮಾನಕ್ಕೆ ತಕ್ಕಂತೆ ಬಿಸಿಎಯನ್ನು ಪ್ರಾರಂಭ ಮಾಡಬೇಕಂತೇಳಿ ಎಲ್ಲರ ಒತ್ತಾಯದ ಮೇರೆಗೆ ಇದೇ ವರ್ಷ 25 ಹಾಗೂ 26ನೇ ಶೈಕ್ಷಣಿಕ ಸಾಲಿನಿಂದ ಶ್ರೀ ಬಸವೇಶ್ವರ ಬಿಸಿಎ ಕಾಲೇಜನ್ನು ಕೂಡ ನಾವು ಪ್ರಾರಂಭಿಸಲಿದ್ದೇವೆ. ಅದು ಪ್ರಚಾರಗೊಳ್ಳಬೇಕು, ಜನಕ್ಕೆ ಕಡಿಮೆ ವೆಚ್ಚದಲ್ಲಿ ಒಳ್ಳೆಯ ಶಿಕ್ಷಣ ಸಿಗಬೇಕನ್ನೋ ಒಂದೇ ಒಂದು ಉದ್ದೇಶದಿಂದ ತಮ್ಮ ಪತ್ರಿಕಾ ಮಾಧ್ಯಮದಲ್ಲಿ, ನಿಮ್ಮ ಮಾಧ್ಯಮದೊಂದಿಗೆ ಹೆಚ್ಚು ಹೆಚ್ಚು ಪ್ರಚಾರಗೊಳ್ಬೇಕಂತೇಳಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಆದ್ದರಿಂದ ಶ್ರೀ ಬಸವೇಶ್ವರ ಬಿಸಿಎ ಕಾಲೇಜ್ ಇವತ್ತು ಬಿಸಿಎ ಬಹಳ ಮಹತ್ವದ. ಆ ದಿಶೆಯಲ್ಲಿ ನಮ್ಮ ನಾಗರಾಜ್ ಕೊಟ್ಟಿಗೆಯವರು ಒಂದೆರಡು ನಿಮಿಷ ಮಾತಾಡ್ತಾರೆ. ಹಾಗೆ ಪ್ರಾಚಾರ್ಯರು, ಹಿರಿಯರಾದ ಡಾಕ್ಟರ್ ಮಹಾಂತೇಶ್ ಮಾತನಾಡ್ತಾರೆ. ಮತ್ತೊಮ್ಮೆ ತಮಗೆ ಸುಸ್ವಾಗತವನ್ನು ಬಯಸುತ್ತೇನೆ. ತಮ್ಮ ಸಹಕಾರ ಸದಾಕಾಲ ನಮಗೆ ಹಾಗೂ ನಮ್ಮ ಸಂಸ್ಥೆಯ ಅಭಿವೃದ್ಧಿಯಲ್ಲಿ. ನಾವು ಚಾರಿಟಬಲ್ ಟ್ರಸ್ಟ್ ಅನ್ನು ಕೂಡ ಮಾಡ್ತೀವಿ, ಶರಣಪ್ಪ ಕೊಟ್ಟಿಗೆ ಚಾರಿಟಬಲ್ ಟ್ರಸ್ಟ್. ಅದರಡಿಯಲ್ಲಿ ಉಚಿತವಾದ ಆರೋಗ್ಯ ತಪಾಸಣೆಯನ್ನು ಹೆಚ್ಚು ಹೆಚ್ಚು ಕೈಗೊಂಡಿದ್ದೀವಿ, ಔಷಧಿಯನ್ನು ಕೊಟ್ಟಿದ್ದೀವಿ. ಕಣ್ಣಿನ ಆಪರೇಷನ್ ಇರಲಿ, ಸಣ್ಣ ಪುಟ್ಟ ಯಾವುದೇ ಇರಲಿ, ಅದನ್ನು ಉಚಿತವಾಗಿ ಮಾಡಬೇಕು ಅಂತೇಳಿ ನಾವು 12-13 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೇವೆ. ಅದರ ಉಪಯೋಗ ಇನ್ನೂ ಹೆಚ್ಚು ಹೆಚ್ಚಾಗಬೇಕು. ನಾವು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚು ಸಾಮಾಜಿಕ ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಅದಕ್ಕೆ ತಮ್ಮದು ಅದು ಉಪಯೋಗ ಆಗಲಿ ಅಂತೇಳಿ ನಾವು ಇನ್ಶೂರೆನ್ಸ್ ಕೂಡ ಸ್ಟಾರ್ಟ್ ಮಾಡಿದ್ವಿ. ವಿಶೇಷವಾಗಿ ಇದು ನಮ್ಮ ಕಾಲೇಜಿನಲ್ಲಿ ಫಸ್ಟ್ ಅಂತ ನನಗೆ ಅನಿಸ್ತಾ ಇದೆ, ಪ್ಯಾರೆಂಟ್ಸ್ಗೆ ಹಾಗೂ ಸ್ಟೂಡೆಂಟ್ಗೆ. ಅದು ಒಂದು ಅವ್ರಿಗೆ ನಾಮಿನಲ್ 100 ರೂಪಾಯಿ ಇರುತ್ತೆ, ಅದನ್ನು ನಾವು ಕಟ್ತೀವಿ. 1 ಲಕ್ಷದವರೆಗೂ ಅವ್ರಿಗೆ ಏನಾದ್ರು ಆಕ್ಸಿಡೆಂಟ್ ಆದರೆ, ಏನಾದ್ರು ಘಟನೆಗಳು ನಡೆದಿದ್ದಾದರೆ, ಇಮಿಡಿಯೇಟ್ ಅವ್ರಿಗೆ ಅವ್ರ ಅಕೌಂಟಿಗೆ 1 ಲಕ್ಷದವರೆಗೆ ಅಮೌಂಟ್ ಹೋಗುತ್ತೆ ಅಂತ ಒಂದು ಇದನ್ನು ಕೂಡ ನಾವು
ಶಿಕ್ಷಣವೇ ಮನುಷ್ಯನ ನಿಜವಾದ ಆಭರಣ ಎಂಬ ಮಾತಿನಂತೆ ವಿದ್ಯಾರ್ಥಿಗಳು ತಮ್ಮ ಜೀವನ ರೂಪಿಸಿಕೊಳ್ಳಲು ಹಲವಾರು ಕಾಲೇಜುಗಳನ್ನು ಆಯ್ದುಕೊಳ್ಳುತ್ತಾರೆ. ಉತ್ತಮ ಕ್ಯಾಂಪಸ್, ಆಡಳಿತ ವ್ಯವಸ್ಥೆ ಹಾಗೂ ಅನುಭವಿಕ ಶಿಕ್ಷಕರ ಒಳಗೊಂಡಂತಹ ಕಾಲೇಜಾಯ್ಕೆ ಮಾಡಿಕೊಳ್ಳುವುದು, ಅದರಲ್ಲೂ ಶಿಕ್ಷಣ ಪ್ರೇಮಿ ಸಮಾಜ ಸೇವಕರಾದ ಶರಣಪ್ಪ ಕೊಟಗಿಯವರ ನೇತೃತ್ವದ ಶ್ರೀ ಬಸವೇಶ್ವರ ರೂರಲ್ ಎಜುಕೇಷನ್ ಡೆವಲಪ್ಮೆಂಟ್ ಟ್ರಸ್ಟ್ ಅನ್ನು ಮೆಚ್ಚುತ್ತಿದ್ದಾರೆ. 2004ರಲ್ಲಿ ಕೇವಲ ಐದು ವಿದ್ಯಾರ್ಥಿಗಳೊಂದಿಗೆ ಆರಂಭಗೊಂಡಂತಹ ಶ್ರೀ ಬಸವೇಶ್ವರ rural education trust B.Ed, MA, Homeopathy medical college, B Pharm, B Pharm BA, BSc, BCom ಹೀಗೆ ವಿವಿಧ ಕೋರ್ಸ್ಗಳನ್ನು ಹೊಂದಿರುವ ಈ ಜ್ಞಾನ ದೇಗುಲದಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿ ಉತ್ತಮ ದರ್ಜೆಯಲ್ಲಿರುವುದು ಟ್ರಸ್ಟ್ನ ಹೆಮ್ಮೆಯಾಗಿದೆ. ಈ ಪೀಳಿಗೆಯ ತಂತ್ರಜ್ಞಾನ ಯುಗದಲ್ಲಿ ಕಂಪ್ಯೂಟರ ಕ್ಷೇತ್ರದಲ್ಲಿ ಉತ್ತಮ ಭವಿಷ್ಯವನ್ನು ಹುಡುಕುವ ವಿದ್ಯಾರ್ಥಿಗಳಿಗೆ ಬಿಸಿಎ ಒಂದು ಜನಪ್ರಿಯ ಪದವಿ course. Programming language, web development, database management, software engineering, system administration, networking in next ಕ್ಷೇತ್ರಗಳಲ್ಲಿ ಉದ್ಯೋಗಾವಕಾಶಗಳನ್ನು ಲಭ್ಯವಿದ್ದು, ವಿದ್ಯಾರ್ಥಿಗಳು ಉದ್ಯೋಗ ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಮಲ್ಟಿ ನ್ಯಾಷನಲ್ ಕಂಪನಿಗಳ ಜೊತೆ ಕ್ಯಾಂಪಸ್ ಆಯ್ಕೆಗಾಗಿ ಒಡಂಬಡಿಕೆಯನ್ನು ಸಹ ಈ ಕಾಲೇಜ್ ನಿರ್ವಹಿಸಲಿದೆ. ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಟ್ರಸ್ಟ್ ಖ್ಯಾತಿಗಳಿಸಿದೆ. ಈ ಸಂಸ್ಥೆಯ ಪಠ್ಯೇತರ ಚಟುವಟಿಕೆಗಳು ಅತ್ಯುತ್ತಮವಾಗಿದ್ದು, ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ಅತ್ಯುತ್ತಮ ಸೌಲಭ್ಯವುಳ್ಳ ಗ್ರಂಥಾಲಯ, ಉತ್ತಮ ಕಟ್ಟಡ, ಅನುಭವಿಕ ಶಿಕ್ಷಕರಿಂದ ಹೀಗೆ ಹತ್ತು ಹಲವಾರು ವಿಶೇಷತೆಗಳನ್ನು ಒಳಗೊಂಡ ಸೌಲಭ್ಯದಿಂದ ವಿದ್ಯಾರ್ಥಿಗಳು ಹೆಚ್ಚಿನ ಜ್ಞಾನ ಭಂಡಾರ ಸಂಪಾದಿಸಲು ಪೂರಕವಾಗಿದೆ. ಬಿಸಿಎ ಇದು ಉತ್ತಮ ಕೋರ್ಸ್ ಆಗಿದ್ದು, ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯಕ್ಕಾಗಿ ಈ ಕಾಲೇಜ್ ಅತ್ಯುತ್ತಮವಾಗಿದ್ದು, ಇಲ್ಲಿನ ಅತ್ಯುತ್ತಮ ಬೋಧನೆಯಿಂದಾಗಿ ಫಲಿತಾಂಶದಲ್ಲಿ ಮೈಲುಗೈ ಸಾಧಿಸುವಲ್ಲಿ ಯಾವುದೇ ಸಂದೇಹವಿಲ್ಲ. ಈ ಸಂಸ್ಥೆಯ ಟ್ರಸ್ಟಿ ಆಗಿದ್ದ ನಾಗರಾಜ್ ಎಸ್ ಕೊಟಗಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಮಾಡ್ಕೊಂಬಂತು ಅಂತ ಹೇಳಿದ್ರು. ಇವಾಗ ನಾವು ಇದೇ ವರ್ಷದಿಂದ BCA, Bachelors in Computer Application start ಮಾಡ್ತಾ ಇದ್ದೀವಿ. ಇದೊಂದು ಕೋರ್ಸ್ ಬಂದ್ಬಿಟ್ಟು ಬಹಳ ಇಂಪಾರ್ಟೆಂಟ್ ಆಗಿದೆ. ನೌಅಡೇಸ್ ಎಲ್ಲ ಕಡೆನೂ ಇವಾಗ ನೋಡ್ತಾ ಇದ್ದೀರಾ ನೀವು, ಒಂದು ಟಿಕೆಟ್ ಬುಕ್ಕಿಂಗ್ ಹಿಡ್ಕೊಂಡು, ರೂಮ್ ಬುಕ್ಕಿಂಗ್ ಹಿಡ್ಕೊಂಡ್ರು, ಮತ್ತೆ ಅದ್ರ ಜೊತೆ ಕಳ್ಳರು. ಇವಾಗ ಮುಂಚೆ ಏನ್ ಮಾಡ್ತಾ ಇದ್ರು? ಧೂಮ್ ಪಿಕ್ಚರ್ ನೋಡಿರ್ಬೇಕು ನೀವೆಲ್ಲ. ಮುಂಚೆ ಬೈಕಲ್ಲಿ ಬಂದು ಅಥವಾ ಹಿಂಗ್ ಬಂದು ದರೋಡೆ ಮಾಡ್ತಾ ಇದ್ರು. ಇವಾಗ ಸೈಬರ್ ಅಟ್ಯಾಕ್ಸ್ ಆಗ್ತಾ ಇದಾವೆ ಎಲ್ಲ ಕಡೆ. ನಿಮ್ ಬ್ಯಾಂಕ್ ಇಂದ ಅಮೌಂಟ್ ಯಾವಾಗ ಹೋಯ್ತು ನಿಮ್ ಅಕೌಂಟ್ ಇಂದ ಅಂತ ಗೊತ್ತಾಗಲ್ಲ. ಅದಕ್ಕೆಲ್ಲ ಬೇಕಾಗಿರೋದು ಇವತ್ತಿನ ದಿವಸದಲ್ಲಿ IT sector. IT sector ತುಂಬಾ ಫಾಸ್ಟ್ ಆಗಿ ಗ್ರೋ ಆಗ್ತಾ ಇದೆ, ಅಷ್ಟೇ ಫಾಸ್ಟ್ ಆಗಿ ಚೇಂಜಸ್ ಇದೆ. ಅದಕ್ಕೋಸ್ಕರ BCA, Bachelors in Computer Application, ಯಾರು science, PUC science or commerce ಮಾಡಿದವರಿಗೆ ಇಂಜಿನಿಯರಿಂಗ್ ಆಪ್ಷನ್ಸ್ ಇರೋದು ಕಡಿಮೆ. ಅವರು ಕೂಡ ಇದರಲ್ಲಿ ಜಾಯಿನ್ ಆಗಿ ಅವರು ಅವರು ಮುಂದಿನ ದಿವಸ ಚೆನ್ನಾಗಿ ಮಾಡ್ಕೋಬಹುದು. ಅದೇ ರೀತಿ ನಾವು ಸರ್ ಹೇಳಿದ್ರು, ಶರಣಪ್ಪ ಕೊಟಗಿ ಸರ್, ಅಂದ್ರೆ ಯಾವ ರೀತಿ ನಮ್ಮ ಕಾಲೇಜಲ್ಲಿ ನಾವು ಕೆಲಸ ಮಾಡ್ತಾ ಬಂದಿದ್ದೇವೆ, ಎಷ್ಟು ರ್ಯಾಂಕ್ಸ್ ಬಂದಿದ್ದಾವೆ ಅದೆಲ್ಲ. ಅದೇ ರೀತಿ ನಾವು ಇವಾಗ ಎಲ್ಲ ಏನ್ ಬೇಕಾಗಿದೆ, ಒಳ್ಳೆ ಕಂಪ್ಯೂಟರ್ಸ್ ಬೇಕಾಗಿದೆ, ಆ ತರ ಕಂಪ್ಯೂಟರ್ ಲ್ಯಾಬ್ ಎಲ್ಲ ಕ್ರಿಯೇಟ್ ಮಾಡಿದ್ದೇವೆ. ಮತ್ತೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದ್ದಿದ್ದ ಸ್ಟಾಫು, ಒಂದಿಷ್ಟು ಜನ IT ಕಂಪ್ನಿಯಲ್ಲಿ ವರ್ಕ್ ಮಾಡಿ ಬಂದವರೇನೆ ಇವಾಗ ನಮ್ಮ ಹತ್ರ ಸ್ಟಾಫ್ ಆಗಿದ್ದಾರೆ. ಅವ್ರನ್ನೂ ಎಲ್ಲ ತಗೊಂಡಿದ್ವಿ. ಒಂದು ಒಳ್ಳೆ ಉದ್ದೇಶದಿಂದ ಸ್ಟೂಡೆಂಟ್ಸಿಗೆ ಒಂದು ಒಳ್ಳೆ ಶಿಕ್ಷಣ ಸಿಗಲಿ ಅಂತೇಳಿ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ. ಇದನ್ನ ಕಲ್ತ ಮೇಲೆ ಸ್ಟೂಡೆಂಟ್ಸು ಒಂದು ಸ್ವಂತ ಅವ್ರದೇ ಕಂಪ್ನಿ ಆಗಿರ್ಲಿ, ಏನೇ ಮಾಡ್ಕೊಂಡ್ರು ಮಾಡ್ಬೋದು. ಇದ್ರ ಜೊತೆ ಜೊತೆ ನಾವು ಇವಾಗಿನ ಸೆಮಿನಾರ್ಸ್, ಮಲ್ಟಿಪಲ್ ಸೆಮಿನಾರ್ಸ್ ಮುಂಚೆನೂ ಮಾಡಿದೀವಿ. ಸೈಬರ್ ಸೆಕ್ಯೂರಿಟಿ ಮೇಲೆ, ಮತ್ತೆ ಹಲವಾರು IT hacking ಮೇಲೆ, ಈ ತರ ಎಲ್ಲ ಹಲವಾರು ಸೆಮಿನಾರ್ಸ್ ಮಾಡಿದ್ದೇವೆ. ಮುಂದಿನ ದಿವಸ ನಾವು ಕಂಪ್ನೀಸ್ ಜೊತೆನೂ ಟೈಅಪ್ ಮಾಡಿಕೊಂಡು, already we are in discussion. ಈ ತರ ಸ್ಟೂಡೆಂಟ್ಸ್ಗೆ ಎಲ್ಲ ಕೋರ್ಸಿನಲ್ಲೂ ನಾವು ಒಳ್ಳೆ ಶಿಕ್ಷಣ ಕೊಡ್ತಾ ಇದ್ದೇವೆ. ಮುಂದಿನ ದಿವಸ ಈಗ ಬರುವಂತ ಸ್ಟೂಡೆಂಟ್ಸಿಗೂ ನಾವು ಇಲ್ಲಿ ಈ ವರ್ಷದಿಂದ BCA course ಏನ್ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಅದಕ್ಕೆ ಅವರಿಗೆ ಒಂದು ಒಳ್ಳೆ ಶಿಕ್ಷಣ ಇಲ್ಲಿ ನಮ್ಮ ಸಂಸ್ಥೆಯಲ್ಲಿ ನಾವು ಕೊಡ್ತೇವೆ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತೇನೆ.
ಅವುಗಳೆಲ್ಲ ಮನಗಂಡಂತಹ ಸಂಸ್ಥೆ ಕಳೆದ ವರ್ಷ ನಾವು BCA ಕೋರ್ಸನ್ನು ಪ್ರಾರಂಭ ಮಾಡಬೇಕು. ಯಾಕಂದ್ರೆ ಈಗಿನ ಯುಗದಲ್ಲಿ, ಟೆಕ್ನಾಲಜಿ ಯುಗದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಕಂಪ್ಯೂಟರ್ ಅಪ್ಲಿಕೇಶನ್ ಗಳ ಕಡೆ ಗಮನ ಇರುವುದರಿಂದ ನಾವು ಕೂಡ BCA ಕೋರ್ಸನ್ನು ಪ್ರಾರಂಭ ಮಾಡೋಣ ಅಂತ ಹೇಳಿ ನಮ್ಮ ಸರ್ ಅವರು ಅರ್ಜಿ ಹಾಕಿದ್ರು. ಅದೇ ರೀತಿ ಈ ವರ್ಷ ನಮಗೆ BCA course ಅಧಿಕೃತವಾಗಿ ಅನುಮೋದನೆ ಸಿಕ್ಕಿದೆ. ಆ BCA ಕೋರ್ಸನ್ನು ಈಗಾಗಲೇ ನಾವು BCA course ಏನು ಸಂಬಂಧಪಟ್ಟಂತ ಎಲ್ಲ ಮೂಲಭೂತ ಮಾನವ ಮತ್ತು ಭೌತಿಕ ಸಂಪನ್ಮೂಲಗಳನ್ನೆಲ್ಲ ಅಳವಡಿಸ್ಕೊಂಡಿದ್ದೀವಿ. ಸುಸಜ್ಜಿತವಾದ ಕಟ್ಟಡ ತಯಾರಾಗೈತಿ, ಸುಸಜ್ಜಿತವಾದಂತಹ ಲ್ಯಾಬ್ಗಳು ತಯಾರಾಗಿದ್ದಾವೆ, ಗ್ರಂಥಾಲಯದ ವ್ಯವಸ್ಥೆ ಐತಿ, ಒಳ್ಳೆಯ ಅನುಭವಿಕ ನುರಿತ ಸಿಬ್ಬಂದಿಗಳನ್ನ ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ. ಅಂತಹ ಕೋರ್ಸಿಗೆ ಆಯ್ಕೆ ಆಗುವಂತಹವರು PUC science ಮತ್ತು PUC commerce ಪದವಿಯಲ್ಲಿ ಪಾಸ್ ಕ್ಲಾಸ್ ರಿಸಲ್ಟ್ ಇದ್ರೂ ಕೂಡ ಆ ಕೋರ್ಸಿಗೆ ಪ್ರವೇಶಾತಿಯನ್ನ ಬಯಸಬಹುದು. ಮುಂದೆ ಪ್ರವೇಶಾತಿ ತೆಗೆದುಕೊಂಡ ಮೇಲೆ ಅವರಿಗೆ ಉದ್ಯೋಗ ಅವಶ್ಯಕವಾಗಿ ಬೇಕಾಗ್ತವೆ. ಪ್ರತಿಯೊಂದು ಕಾಲೇಜಿನಲ್ಲಿಯೂ ಕೂಡ ಕ್ಯಾಂಪಸ್ ಸೆಲೆಕ್ಷನ್ ಇತ್ತು ಅಂತಂದ್ರೆ ಆ ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಆಗುತ್ತಾ ಅನ್ನುವ ಧ್ಯೇಯೋದ್ದೇಶದಿಂದ ಈಗಾಗಲೇ ಕೆಲವೊಂದು ಮಲ್ಟಿನ್ಯಾಷನಲ್ ಕಂಪನಿಗಳ ಜೊತೆಗೆ ಚರ್ಚೆ ನಡೆಸ್ತಾ ಇದ್ದಾರೆ. ಆ ಚರ್ಚೆ ಮುಗಿದ ಮೇಲೆ ವಿದ್ಯಾರ್ಥಿಗಳು ಕೊನೆಯ ವರ್ಷಕ್ಕೆ ಬಂದಾಗ ನಮ್ಮ ಸಂಸ್ಥೆಯ ವತಿಯಿಂದಲೇ ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಮಾಡಿಕೊಡುವಂತಹ ವ್ಯವಸ್ಥೆಯನ್ನು ಕೂಡ ನಮ್ಮ ಆಡಳಿತ ಮಂಡಳಿಯವರು ಕಾರ್ಯವನ್ನು ಮಾಡ್ತಾ ಇದ್ದಾರೆ.